ತಮಗೆಲ್ಲ ಗೊತ್ತಿದ್ದಾಗೆ ಮಂಗಳೂರಿನಲ್ಲಿ ಬ್ಯಾಂಕಿನ ದರೋಡೆ ಆಗಿತ್ತು. ಆ ದರೋಡೆ ಮಾಡಿದವರನ್ನು ಈಗ ಹಿಡಿದಿದ್ದೇವೆ. ಅದರಲ್ಲಿ ಆರು ಜನ, ಒಟ್ಟು ಆರು ಜನ ಇದ್ದರು ಅಂತ ಹೇಳಿ ಮೂರು ಜನ ಈಗ ಸಿಕ್ಕಿದ್ದಾರೆ. ಸುಮಾರು ಮೂರರಿಂದ ನಾಲ್ಕು ಕೆ ಜಿ ಚಿನ್ನ ಮತ್ತು ಆಭರಣಗಳು ಜೊತೆಗೆ ಹಣ, ಕ್ಯಾಶ್ ಎಲ್ಲವೂ ಸೇರಿ ಒಂದು ಅಂದಾಜು ನಾಲ್ಕು ಕೋಟಿಗೂ ಹೆಚ್ಚು ಅಂತೇಳಿ ಈಗ ಹೇಳ್ತಿದ್ದಾರೆ. ಆ ನಾಲ್ಕು ಕೋಟಿಗಳ ಅಷ್ಟು ಹಣವನ್ನು, ಹಣ ಮತ್ತು ಬಂಗಾರ, ಆಭರಣಗಳು ಅವೆಲ್ಲವನ್ನು ಕೂಡ ಈಗ ಪೊಲೀಸ್ನವರು ತೆಗೆದುಕೊಂಡಿದ್ದಾರೆ. ಅವರಿಗಿನ್ನೂ ಇಂಟ್ರಾಗೇಷನ್ ನಡೀತಾ ಇದೆ. ಇನ್ನೂ ಏನೆಲ್ಲ ಇನ್ಫಾರ್ಮೇಷನ್ ಇದೆ ಅದನ್ನು ನಾವು ನ ಪೂರ್ತಿ ಸಂಪೂರ್ಣವಾಗಿ ಮಾಹಿತಿ ಸಿಕ್ಕಿದ ಮೇಲೆ ಅದನ್ನು ತಿಳಿಸ್ತೇವೆ. ತಿರುನಲ್ವೇಲಿ ಡಿಸ್ಟ್ರಿಕ್ಟ್ನಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿರೋ ಮಾಡಿರ್ತಕ್ಕಂಥದ್ದು. ತಮಿಳ್ನಾಡಿನ ತಿರುನಲ್ವೇಲಿ ಅಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಅವರನ್ನೆಲ್ಲ ಈಗ ನಾವು ಇಲ್ಲಿಗೆ ಸೆಕ್ಯೂರ್ ಮಾಡಿ ಅವ್ರನ್ನ ಕರ್ಕೊಂಡು ಬಂದು ಇಂಟ್ರಗೇಷನ್ಸ್ ಮಾಡ್ತೀವಿ, ಫರ್ದರ್ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತೇವೆ. ಎಲ್ಲ ಏನು ಅವರು ಹಣ ತೊಗೊಂಡಿದ್ರು, ಒಡವೆ ಮತ್ತು ಬಂಗಾರ ತೊಗೊಂಡಿದ್ರು, ಅದೆಲ್ಲನೂ ಕೂಡ ಈಗಾಗಲೇ ಸೆಕ್ಯೂರ್ ಪೂರ್ತಿ ರಿಕವರಿ ಮಾಡಿದ್ದಾರೆ. ಇನ್ನು ಸಮ್ ಮೂಲ ಮೂಲ ತಮಿಳ್ನಾಡು, ಕೇರಳ, ಅದು ಆರು ಜನ ಇದ್ದಾರೆ, ಒಬ್ಬೊಬ್ಬರು ಒಂದೊಂದು ಕಡೆಯಿಂದ. ಅದು ಇನ್ನೂ ಕೂಡ ಪ್ರೋಸೆಸ್ ನಡೀತಾ ಇದೆ, ಇದು ಇಂಟ್ರಾಗೇಷನ್ ನಡೀತಾ ಇದೆ. ಆದ್ದರಿಂದ ಅವರನ್ನು ಮುಂದೆ ತನಿಖೆ ಮಾಡಿ ಮಾಹಿತಿಗಳನ್ನು ನೀವು ಕಲೆ ಹಾಕಿ ಮುಂದೆ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದು ಒಂದು. ಕರ್ನಾಟಕ ಪೊಲೀಸು ಆಯಿತಾ. ಆಮೇಲೆ ಬೀದರ್ನಲ್ಲಾಗಿರ್ತಕ್ಕಂಥ ಅಲ್ಲಿನ ಬ್ಯಾಂಕ್ ದರೋಡೆನೇ ಆಗಿರುವಂಥದ್ದು, ಎ ಟಿ ಎಮ್ದು. ಅದರದ್ದು ಈಗಾಗಲೇ ನಮಗೆ ಖಚಿತವಾದಂಥ ಮಾಹಿತಿ ಎಲ್ಲವೂ ಕೂಡ ಸಿಕ್ಕಿದೆ. ಇನ್ನೊಂದು ಉತ್ತರ ಪ್ರದೇಶದಲ್ಲಿ ಆ ಭಾಗದಲ್ಲಿ ಅವರು ಇದ್ದಾರೆ ಅಂತ ಹೇಳಿ ಎಲ್ಲ ಮಾಹಿತಿ ಇದೆ. ಸೆಕ್ಯೂರ್ ಮಾಡಿ ಇನ್ನೊಂದು ಬಹುಶಃ ಮೂರ್ನಾಲ್ಕು ದಿವಸದಲ್ಲಿ ಅವರನ್ನು ಸೆಕ್ಯೂರ್ ಮಾಡಿ secure ಮಾಡಿ ಕರ್ಕೊಂಡು ಬರ್ತೀವಿ.
Sir, there is an sir, there is sir, there is an incident of a cow beheading which has happened uh, in Honnavar, sir.
Yes, I am aware of that. ಅದಕ್ಕೂ ಕೂಡ ಈಗಾಗಲೇ ತನಿಖೆ ಟೀಮ್ಗಳು ಮಾಡಿ, ನಿನ್ನೆಯಿಂದಾನೇ ಟೀಮ್ಗಳು ಮಾಡಿ ಕ ಬಿಟ್ಟಿದ್ದೇವೆ. ಆದಷ್ಟು ಬೇಗ ಅವ್ರನ್ನ ಸೆಕ್ಯೂರ್ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ.
ಎರಡು ಇನ್ಸಿಡೆಂಟ್ ಏನಾದ್ರು ಲಿಂಕ್ ಇದೆ
ಗೊತ್ತಿಲ್ಲ ಇನ್ನೂ ಕೂಡ. ಒಂದು ಅವರೇ ಬೇರೆ, ಅವರೇ ಬೇರೆ ಗ್ಯಾಂಗು, ಇವರೇ ಬೇರೆ. ಇವರು ತಮಿಳ್ನಾಡು ಕೇರಳದವರು, ಅವರು ಉತ್ತರ ಪ್ರದೇಶದವರು.
ಸರ್? ವಿಜಯಪುರದಲ್ಲಿ ಒಂದು ಘಟನೆ ಆಗಿರುವಂತದ್ದು ಸರ್, ಮಾಹಿತಿ ಇದೆಯಾ?
ಯಾವುದು ಗೊತ್ತಾಗಿದೆ ಗೊತ್ತಾಗಿದೆ.
ಹಲ್ಲೆ ಮಾಡಿರುವಂತದ್ದು ಸರ್ ವಿಜಯಪುರದಲ್ಲಿ.
ಅದಕ್ಕೆ ಕಾನೂನು ಪ್ರಕಾರ ಏನು ತ ಕ್ರಮ ತಗೊಳ್ತೇವೋ ತಗೊಳ್ತೀವಿ. ಯಾರು ಕೂಡ ಅಷ್ಟೊಂದು ಅಮಾನವೀಯತೆಯಿಂದ ನಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅವ್ರ ಮೇಲೆ ಕ್ರಮ ತಗೊಳ್ತೀವಿ. Thank you.